ನಮಸ್ಕಾರ ಸ್ನೇಹಿತರೆ, ಸಮರ್ಥ ಫುಡ್ಸ್ ಏನಿದೆ, ಸಮರ್ಥ ಕಡಕ್ ರೊಟ್ಟಿ, ಖಡಕ್ ಜವಾರ್ ರೊಟ್ಟಿ, ಸಜ್ಜೆ ರೊಟ್ಟಿ, ರಾಗಿ ರೊಟ್ಟಿ, ಸಿರಿಧಾನ್ಯದ ರೊಟ್ಟಿಗಳು ಸಮರ್ಥ ಫುಡ್ಸ್ನಲ್ಲಿ ನಿಮಗೆ ದೊರೆಯುತ್ತವೆ. ಸಮರ್ಥ ಸಂಸ್ಥೆ ಹೆಂಗೆ ಜನ್ಮ ತಾಳ್ತು ಅಂತಂದರೆ, ಸಾಮಾಜಿಕ ಕಳಕಳಿಯನ್ನು ಇಟ್ಟುಕೊಂಡು ಜನ್ಮ ತಾಳಿದಂಥ ಸಂಸ್ಥೆ ಸಮರ್ಥ ಫುಡ್ಸ್ ಆಗಿದೆ. ಕಳೆದ ಐದಾರು ವರ್ಷಗಳಿಂದ ತನ್ನ ಅತ್ಯುತ್ತಮವಾದ ಸೇವೆಯನ್ನು ಸಮರ್ಥ ಸಂಸ್ಥೆ ಸಲ್ಲಿಸ್ತಾ ಇದೆ. ಇದರ ಮೂಲ ಉದ್ದೇಶ ಬಡ ಹಾಗೂ ಸ್ವಾವಲಂಬಿ ಮಹಿಳೆಯರ ಒಂದು ಆಸರೆಯಾಗಿ ಬೆನ್ನೆಲುಬಾಗಿ ನಿಂತಿದೆ. ಮಹಿಳೆಯರಿಗೆ, ಬಡ ಮತ್ತು ಸ್ವಾವಲಂಬಿ ಮಹಿಳೆಯರಿಗೆ ವರ್ಷ ಪೂರ್ತಿ ಹನ್ನೆರಡು ತಿಂಗಳು ಅದು ದುಡಿಮೆಯನ್ನು ನೀಡಿದೆ. ಅವರು ತಮ್ಮ ಬದುಕನ್ನು ಸಮರ್ಥ ಸಂಸ್ಥೆಯೊಂದಿಗೆ ಕಟ್ಟಿಕೊಂಡಿದ್ದಾರೆ. ಅವರ ಒಂದು ಅವರಿಗೆ ಒಂದು ಪ್ರೋತ್ಸಾಹ ಮತ್ತು ಬೆಂಬಲ ಬೆಂಬಲ ಮತ್ತು ಪ್ರೋತ್ಸಾಹ, ಸಹಾಯ ಸಹಕಾರವನ್ನು ಪ್ರತಿಯೊಬ್ಬರು ಮಾಡಬೇಕಾಗಿ ವಿನಂತಿ. ನೀವು ಹೆಚ್ಚು ಹೆಚ್ಚು ಇದನ್ನು ರೊಟ್ಟಿಯನ್ನು ಪ್ರಚಾರ ಮಾಡಿ ಮತ್ತು ಈ ರೊಟ್ಟಿಯನ್ನು, ಸಮರ್ಥ ರೊಟ್ಟಿಗಳನ್ನು ಖರೀದಿಸಿ ಆ ಮಹಿಳೆಯರಿಗೆ ನೀವು ಪ್ರೋತ್ಸಾಹವನ್ನು ನೀಡಬೇಕು. ಹೆಚ್ಚು ಹೆಚ್ಚು ಅವರು ಅಭಿವೃದ್ಧಿ ಹೊಂದುವಂತೆ, ಬೆಳೆಯುವಂತೆ, ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಳ್ಳ ಕಟ್ಟಿಕೊಳ್ಳಲು ನೀವೆಲ್ಲ ನೆರವಾಗಬೇಕು. ಅತ್ಯಂತ ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ, ಎಂಟು ರೂಪಾಯಿ ದರದಲ್ಲಿ ಹೋಲ್ಸೇಲ್ ಮತ್ತು ಸಗಟು ಮತ್ತು ಚಿಲ್ಲರೆ ದರದಲ್ಲಿ ರೊಟ್ಟಿಗಳು ಲಭ್ಯವಿದ್ದು, ನಿಮಗೆ ಸ್ಥಳೀಯ ಒಂದು ಅಂಗಡಿಗಳಲ್ಲಿ ವಿಚಾರಿಸಿದಾಗ ಸಮರ್ಥ ರೊಟ್ಟಿಗಳು ನಿಮಗೆ ದೊರೆಯುತ್ತವೆ. ಅಲ್ಲಿ ನೀವು ಸಮರ್ಥ ರೊಟ್ಟಿಗಳನ್ನು ಖರೀದಿಸಿ ಆನಂದವನ್ನು ಹೊಂದಬಹುದು. ಅದೇ ರೀತಿಯಾಗಿ ಈ ಒಂದು ಸಂಸ್ಥೆ ಬೆಳೆದರೆ ಸ್ವಾವಲಂಬಿ ಮಹಿಳೆಯರು ಕೂಡ ಒಂದು ಸ್ವಾವಲಂಬನೆಯನ್ನು ಕಂಡುಕೊಳ್ತಾರೆ. ಹೀಗಾಗಿ ಇದು ಸಾಮಾಜಿಕ ಕಳಕಳಿಯಿಂದ ಪ್ರಾರಂಭವಾಗಿರ್ತಕ್ಕಂಥ ಸಂಸ್ಥೆ ಆಗಿರೋದ್ರಿಂದ ನಿಮ್ಮೆಲ್ಲರ ಒಂದು ಕೊಡುಗೆ ಕೂಡ ಅದು ಅಲ್ಲಿಗೆ ಆ ಸಂಸ್ಥೆಗೆ ಮುಟ್ಟುತ್ತೆ. ಆ ಸಂಸ್ಥೆಯಲ್ಲಿ ಶ್ರಮವಹಿಸತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ ಅದು ತಲುಪುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಮತ್ತು ಅದೇ ರೀತಿಯಾಗಿ ಕಡಕ್ ರೊಟ್ಟಿ ಎಷ್ಟೋ ಜನರಿಗೆ ತಿನ್ನೋದು, ಯಾವ ರೀತಿ ಇದನ್ನು ಸೇವನೆ ಮಾಡಬೇಕು ಅನ್ನೋದು ಗೊತ್ತಿರೋಂಗಿಲ್ಲ. ಈ ರೀತಿಯಾಗಿ ನೀವು ಇದಕ್ಕೆ ಚಟ್ನಿ ಮೊಸರು, ಚಟ್ನಿ ಮೊಸರಿದ್ದರೆ ರೊಟ್ಟಿ ರುಚಿ ತುಂಬ ಹೆಚ್ಚಿಗೆ ಆಗ್ತದೆ. ಚಿಕ್ಕ ಚಿಕ್ಕ ಈ ರೊಟ್ಟಿ ಪೀಸ್ಗಳನ್ನು ಮುರಿದುಕೊಂಡು ಪಲ್ಯ ಸುಡು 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 ಪಲ್ಯ, ಸುಡು ಸಾರು, ಹೊಟ್ಟೆ ಸುಡು ಸುಡು ಏನಾದರೂ ಕರಿಯನ್ನು ಮಾಡಿಬಿಟ್ಟು ಆ ರೊಟ್ಟಿಯನ್ನು ಮುರಿದು ಮೇಲೆ ಕರಿ ಸುಡು ಸುಡು ಸಾರನ್ನು ಹಾಕಿಕೊಂಡು ನೀವು ಅದು ಮೆಲ್ಟ್ ಆಗುತ್ತೆ, ಮೆತ್ತಗೆ ರೇಷ್ಮೆ ಥರ ಆಗುತ್ತೆ. ಅದನ್ನು ತಿರ್ಗ ತಿನ್ಬೋದು. ಅಥವಾ ಚೂರು ಚೂರು ರೊಟ್ಟಿ ಮಾಡಿ ಅದ್ರ ಜೊತೆ ನಾವು ಕರಿಯನ್ನು ಸೇರಿಸ್ಕೊಂಡು ತಿಂದಾಗ ಸಾವಕಾಶವಾಗಿ ಅಗಿದು ಜಗಿದು ಅದನ್ನು ತಿನ್ನಾಗ ಹಲ್ಲಿಗೂ ಕೂಡ ನೋವಾಗಲ್ಲ, ಬಾಯಲ್ಲಿ ಕೂಡ ನೋವಾಗಲಾರ್ದೆ ರುಚಿ ಕೊಡ್ತಾ ಹೋಗ್ತದೆ. ಚೆನ್ನಾಗಿ ಅಗಿದು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ, ಒಳ್ಳೆಯ ಆರೋಗ್ಯಪೂರ್ಣ ಜೀವನವನ್ನು ನೀವು ಕಳಿಬೋದು ಮತ್ತು ಡೈಜೆಷನ್ ಪವರ್ ಹೆಚ್ಚಿಗೆ ಆಗ್ತದೆ. ಸ್ನೇಹಿತರೆ, ಇದರ ಒಂದು ಕ್ರಮೇಣ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ.
ಅಭ್ಯಾಸ ಮಾಡಿಕೊಂಡು ನೀವು ಕ್ರಮೇಣವಾಗಿ ಆನಂದವನ್ನು ಹೊಂದಿ ನಿಶ್ಚಿಂತೆಯಾಗಿ ನಿದ್ದೆ ಮಾಡ್ಬೋದು. ಸುಮಾರು ಐದು ತಾಸುಗಳವರೆಗೆ ಐದು ತಾಸುಗಳವರೆಗೆ ಯಾವುದೇ ರೀತಿಯ ಹಸಿವೆ ಇಲ್ಲದೆ ನಿರಾತಂಕವಾಗಿ ಕೆಲಸ ಕಾರ್ಯಗಳನ್ನು ನೀವು ಮಾಡ್ಬೋದು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.